ಫ್ರೆಂಡ್ಸ್ ನಮಸ್ಕಾರ. ಸೊ ಈಗಾಗಲೇ ನೀವು ನೋಡ್ತಾ ಇರ್ತೀರ ರೇಣುಕಾಸ್ವಾಮಿ ಪ್ರಕರಣಕ್ಕೆ ಯಾವೆಲ್ಲ ಟ್ವಿಸ್ಟ್ಗಳು ಬದಲಾವಣೆಗಳು ಆಗ್ತಾ ಇದೆ ಅಂತ. ಚಿತ್ರದುರ್ಗದಲ್ಲಿ ಒಂದು ಬೃಹತ್ ಗಾತ್ರದಲ್ಲಿ ಒಂದು ಪ್ರತಿಭಟನೆಯು ಕೂಡ ಶುರುವಾಗಿದ್ದು, ಬಹಳಷ್ಟು ರೀತಿಯಲ್ಲಿ ಎಲ್ಲ ಒಂದು ಒಕ್ಕೂಟ ಆಗಿರ್ಬೋದು, ಬೇರೆ ಬೇರೆ ವಿವಿಧ ಸಂಘಟನೆಯವರಾಗಿರ್ಬೋದು, ಅವರ ಒಂದು ಕುಟುಂಬಸ್ಥರು, ರಾಜಕೀಯ ವ್ಯಕ್ತಿ, ಅಲ್ಲಿರುವಂತಹ ಕಾನ್ಸ್ಟಿಟ್ಯೂನ್ಸಿ ಎಲ್ಲರೂ ಕೂಡ ಸೇರಿ ಒಂದು ದೊಡ್ಡ ಮಟ್ಟಿಗೆ ಪ್ರತಿಭಟನೆಯು ಸಹ ಮಾಡಿದ್ದಾರೆ, ಶಿಕ್ಷೆ ಆಗ್ಬೇಕು ಅಂತ. ಈ ಕಡೆ Darshan ಅವರ ಒಂದು ಪರ ವಕೀಲರು ಏನ್ ಹೇಳ್ತಾರೆ ಅಂದ್ರೆ, Darshan ಅವರ ಒಂದು ಸ್ಥಳದಲ್ಲಿ ಇರಲಿಲ್ಲ, ಜೊತೆಗೆ Darshan ಅವರಿಗೆ ಒಂದು ವಿಚಾರ ಗೊತ್ತೇ ಇರಲಿಲ್ಲ ಅಂತ ಅವರ ಒಂದು ವಾದ ಆಗಿರುತ್ತೆ. ಸೊ ಹೀಗಾಗಿ ಆರು ದಿವಸಗಳ ಕಾಲ ಕಸ್ಟಡಿಗೆ ಪೊಲೀಸರು ತಗೊಳ್ತಾರೆ. ಸೊ ಇನ್ನ ಕೂಡ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಯಾವ ರೀತಿ ಕರ್ಕೊ ಬಂದ್ರು, ಆತ ಎಲ್ಲಿನ ಮೂಲದವನು, ಏನು ಸಂಬಂಧ ಇತ್ತು, ಆಮೇಲೆ ಯಾವ್ಯಾವ ಮೆಸೇಜ್ ರೇಣುಕಾಸ್ವಾಮಿ ಮಾಡಿದ್ದ, ಅದಕ್ಕೆ ನೀವು ಕಾನೂನು ಕ್ರಮ ತೆಗೆದುಕೊಳ್ಬೋದಾಗಿತ್ತು, ಯಾಕೆ ಕೊಲೆ ಮಾಡಕ್ ಹೋದ್ರಿ? ಸೊ ಈ ರೀತಿ ಒಂದೊಂದೇ ವಿಚಾರಗಳನ್ನ, ಮಾಹಿತಿಗಳನ್ನ ಪೊಲೀಸರು ತಗೊಳ್ತಾರೆ. ಜೊತೆಗೆ ಯಾವ ಒಂದು ಆಯುಧ ಮತ್ತು ಯಾವುದೋ ಒಂದು ಮಾರಕಾಸ್ತ್ರವನ್ನ ಬಳಸಿದ್ರ ಒಂದು ಟೈಮ್ ನಲ್ಲಿ, ಜೊತೆಗೆ ಕಾರುಗಳು ಯಾವ್ಯಾವ ಉಪಯೋಗಿಸಿದ್ರು, ಜೊತೆಗೆ ಎಲ್ಲವನ್ನೂ ಕೂಡ. ಆಮೇಲೆ ಒಂದು ಒಬ್ರು ಇಬ್ರು ಅಪ್ಸ್ಕ್ಯಾಂಡ್ ಆಗಿದ್ದಾರೆ, ಸೊ ಅವ್ರು ಯಾರು, ಅವರನ್ನು ಕರೆಸ್ಬೇಕು. ಸೊ ಈ ರೀತಿ ಎಲ್ಲಾ ಮಾಹಿತಿಯನ್ನ ತಗೋತಾರೆ. ಈಗಾಗ್ಲೇ ಟಿವಿಲಿ ಮತ್ತೆ ನ್ಯೂಸ್ ಗಳಲ್ಲಿ ಬರ್ತಿರುವ ಹಾಗೆ Darshan ಅವರು ಏಟು ಆಗಿರ್ತಾರೆ, ಪವಿತ್ರ ಅವರು ಏವನ್ ಆಗಿರ್ತಾರೆ. ಯಾಕಂದ್ರೆ ಪವಿತ್ರ ಅವರೇ ಸುಪಾರಿಯನ್ನ ಕೊಟ್ಟಿರ್ತಾರೆ, ಅದನ್ನ Darshan ಅವರ ಗಮನಕ್ಕೆ ತಗೊಬರ್ ತಗೊಬಂದಿರ್ತಾರೆ. Darshan ಅವರ ಮಾರ್ಗದರ್ಶನದಲ್ಲಿ ಆಮೇಲೆ ಅಲ್ಲಿಂದ ರಾಘವೇಂದ್ರ ಅಂತ ಅದನ್ನ ಚಿತ್ರದುರ್ಗದಿಂದ ಕರ್ಕೊ ಬರ್ತಾನಲ್ಲ ಹುಡುಗ, ಅಧ್ಯಕ್ಷ ಅಂತೆ ಆತ, ಚಿತ್ರದುರ್ಗದ ಡಿಬಾಸ್ ಅಂದ್ರೆ Darshan ಅಭಿಮಾನಿ ಸಂಘದ ಅಧ್ಯಕ್ಷ ಆತನೇ ಈ ರೇಣುಕಾಸ್ವಾಮಿ ಕೆಲ್ಸಕ್ಕೆ ಹೋಗ್ತಿದ್ದಂತ ರೇಣುಕಾಸ್ವಾಮಿನ ಕರ್ಕೊ ಬರೋದು, ಅದು ಒಂಬತ್ತನೇ ತಾರೀಕು. ಸೊ ಈ ರೀತಿ ಎಲ್ಲ ಒಂದು ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಸೊ ನೋಡ್ಬೇಕು ಇನ್ನೇನು ಆಗುತ್ತೆ ಮುಂದಿನ ದಿನಗಳಲ್ಲಿ, ಯಾವೆಲ್ಲ ಬೆಳವಣಿಗೆಗಳು, ಸೊ ಯಾವ ರೀತಿ ಇದು ಶಿಕ್ಷೆ ಆಗುತ್ತಾ ಅಥವಾ ಏನಾಗುತ್ತೆ, ಯಾವ ರೀತಿ ಕೇಸನ್ನ ನಡೆಸ್ತಾರೆ ಅಂತ ಮುಂದಿನ ದಿನಗಳಲ್ಲಿ ಒಂದು ಮೇಜರ್ ಟ್ವಿಸ್ಟ್ಗಳು, ಅಪ್ಡೇಟ್ಸ್ಗಳು ಕೂಡ ಸಿಗಲಿದೆ. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ, ಏನಾಗಿರ್ಬೋದು? ನಿಜಕ್ಕೂ ಕೂಡ ನಿಮ್ಮ ಒಂದು ಅನಾಲಿಸಿಸ್ ಪ್ರಕಾರ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಈ ರೀತಿ ವಾದ ವಿವಾದಗಳು ಕೂಡ ನಡೀತಿದೆ. ಆಮೇಲೆ ಸ್ಟಾರ್ಸ್ಗಳು ಅಂದ್ರೆ ಬೇರೆ ಬೇರೆ ಸ್ಟಾರ್ಸ್ಗಳು ಕೂಡ ಪರ ವಿರೋಧ ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇನ್ನು ಸಾಕಷ್ಟು ಜನ ವಿರೋಧಗಳನ್ನ ಮಾಡ್ತಿದ್ದಾರೆ. ಉದಾಹರಣೆಗೆ ಜಗ್ಗೇಶ್ ಆಗಿರ್ಬೋದು, ರಕ್ಷಿತಾ ಅವರು, ರಮ್ಯಾ ಅವರು, ಸೊ ಎಲ್ಲರೂ ಕೂಡ ಪರ ವಿರೋಧಗಳಾಗಿದ್ದಾರೆ. ಇನ್ನ ವಿನೋದ್ ಪ್ರಭಾಕರ್, ಸೊ ಈ ರೀತಿ ಬೇರೆ ಬೇರೆ ಅವರೆಲ್ಲರೂ ಕೂಡ ಡಿಬಾಸ್ಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ, Darshan ಅವರಿಗೆ ಸಪೋರ್ಟ್ ಅನ್ನ ಮಾಡುತ್ತಿದ್ದು ಒಂದು ಒಳ್ಳೆ ಬೆಣುವ ಬೆಳವಣಿಗೆನ ಏನು ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪ ಅದನ್ನು ಕೂಡ ತಪ್ಪದೆ ತಿಳಿಸಿ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಈ ಒಂದು ವಿಚಾರ ಎಲ್ಲಿ ತನಕ ತಗೊಂಡು ಹೋಗುತ್ತೆ. ಪೊಲೀಸರು ಚೆನ್ನಾಗಿ ತನಿಖೆ ಮಾಡ್ತಿದ್ದಾರೆ. ಕೆಲವಷ್ಟು ಜನ ಇದನ್ನ ಸಿಬಿಐಗೆ ವಹಿಸಿ ಅಂತ ಕೂಡ ಹೇಳ್ತಿದ್ದಾರೆ. ಪೊಲೀಸರಿಗೆ ಎಲ್ಲ ಮಾಹಿತಿ ಗೊತ್ತಾಗಿರುವಂತ ಕಾರಣ, ಈಗಾಗಲೇ ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲ ಬಂದಿರುವಂತ ಕಾರಣ ಸಿಬಿಐ ಅಗತ್ಯ ಇಲ್ಲ ಅಂತ ಒಂದು ಕೆಲವಷ್ಟು ಜನ ಕೂಡ ಮಾತನಾಡ್ಕೋತಿದ್ದಾರೆ. ಯಾವ ರೀತಿ ಇದು ಶಿಕ್ಷೆ ಆಗುತ್ತಾ, ಏನಾಗುತ್ತೆ, ಸೊ ಇದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೇಕಿದೆ.